ಧಿಕ್ಕಾರ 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 ಧಿಕ್ಕಾರ
ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ.
ಧಿಕ್ಕಾರ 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 ಧಿಕ್ಕಾರ.
ಎಲ್ಲ ಅರ್ಧ ಬಿಡ್ಕೊಳ್ಳ, ಅರ್ಧಕ್ಕೆ ಅರ್ಧ ಕೆಳಗೆ ಹಾಕಿ ಸರ್, ಅರ್ಧ ಬಿಟ್ಟು ಕೆಳಗೆ ಹಾಕಿ ಸರ್.
ಸರ್ ಹರೀರಿ.
ಅರ್ಧ ಬಿಟ್ಟು ಕೆಳಗೆ ಹಾಕಿ ಸರ್ ಎಲ್ಲ.
ಕಮಲ ಹಾಸನ್ಗೆ, ಕಮಲ ಹಾಸನ್ಗೆ, ಕೇಡಿ ಕಮಲ ಹಾಸನ್ಗೆ, ದ್ರೋಹಿ ಕಮಲ ಹಾಸನ್ಗೆ, ಕೇಡಿ ಗೆಲಕು.
ಧಿಕ್ಕಾರ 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 ಧಿಕ್ಕಾರ. ಸರ್ ನೀವು ನೀವು ಏ
ಏ ಅಗಲೋಗ ಹಾಕಮ್ಮ, ಅಗಲೋಗ ಹಾಕು, ಅಗಲ ಹಾಕಮ್ಮ, ಏ ದೂರ ದೂರ ಹಾಕಮ್ಮ ಸ್ವಲ್ಪ ಅಗಲೋಗ.
ಏ ಅಗ್ಲಾಕ್ರಿ.
ಸೌಂದರ್ಯ ಮತ್ತು ಸುಂದರವಾಗಿದೆ. ಇಡೀ ರಾಜ್ಯದ, ದೇಶದ ಎಲ್ಲ ಭಾಷೆಗಳಿಗಿಂತಲೂ ನಮ್ಮ ಅಕ್ಷರ ಬಹಳ ಅದ್ಭುತವಾಗಿದೆ, ಚೆನ್ನಾಗಿದೆ. ಇಂಥದ್ರಲ್ಲಿ ಕನ್ನಡಕ್ಕಿರುವ ಪಾರುಪತ್ಯ, ಕನ್ನಡಕ್ಕಿರುವ ಚಕ್ರಾಧಿಪತ್ಯ ಬೇರೆ ಯಾರಿಗೂ ಇರೋಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲ ಇತಿಹಾಸದಲ್ಲಿ ಹೇಳಿದ್ದಾರೆ, ಕವಿಗಳು ಹೇಳಿದ್ದಾರೆ, ಕತೆಗಾರರು ಹೇಳಿದ್ದಾರೆ, ಬರಹಗಾರರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಕನ್ನಡ ಸಾರ್ವಭೌಮ, ಕನ್ನಡ ಅದರದೇ ಆದಂಥ ಶಕ್ತಿ ಇದೆ. ಈಗ ಕಮಲ ಹಾಸನ್ ನಾನು ಕ್ಷಮೆ ಯಾಚಿಸೋದಿಲ್ಲ ಅಂತ ಹೇಳಿದ್ದಾರೆ. ಇದು ಕ್ಷಮೆ ಯಾಚಿಸೋವರೆಗೂ ಕಮಲ ಹಾಸನ್ ಕರ್ನಾಟಕಕ್ಕೆ ಕಾಲಿಡೋಂಗಿಲ್ಲ. ಕ್ಷಮೆ ಯಾಚಿಸೋವರೆಗೂ ಕರ್ನಾಟಕಕ್ಕೆ ಬರೋಂಗಿಲ್ಲ. ಕರ್ನಾಟಕದಿಂದ ಬಂದ್ರು ಗಡಿಯಲ್ಲಿ ಗಡಿಪಾರ್ ಮಾಡಲೇಬೇಕು. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಭದ್ರವಾಗಿ ನಿಲ್ಲಬೇಕು, ಶಕ್ತಿಯುತವಾಗಿ ನಿಲ್ಲಬೇಕು, ಜೋರಾಗಿ ನಿಲ್ಲಬೇಕು, ಕನ್ನಡಿಗರ ಪರವಾಗಿ ನಿಲ್ಲಬೇಕು. ಮತ್ತು ನಮ್ಮ ಕನ್ನಡ ಸಿನಿಮಾ ನಟರುಗಳು ದೊಡ್ಡವರಿರಲಿ ಚಿಕ್ಕವರಿರಲಿ, ಸಿನಿಮಾ ಬರಹಗಾರರು, ನಿರ್ಮಾಪಕರು, ನಿರ್ದೇಶಕರು ಒಂದೇ ಧ್ವನಿ ಕಮಲ ಹಾಸನ್ ವಿರುದ್ಧ ಹೇಳಲೇಬೇಕು, ಬೀದಿಗೆ ಬರಲೇಬೇಕು. ಈ ಮಧ್ಯ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ನಿಮಗೆ ಬಹಳ ಗಂಭೀರವಾಗಿ ಇದನ್ನು ಯೋಚನೆ ಮಾಡಬೇಕು. ಇದು ಇತಿಹಾಸ ಆಗುತ್ತೆ.
ಕಮಲ ಹಾಸನ್ ಹೇಳಿರ್ತಕ್ಕಂಥದ್ದು. ಇದಕ್ಕಾಗಿ ತುರ್ತು ಶಾಸನ ಸಭೆಯನ್ನ ಕರಿಬೇಕು. ತುರ್ತು ಶಾಸನ ಸಭೆಯನ್ನು ಕರೆದು ಸಮಗ್ರವಾಗಿ ಚರ್ಚೆ ಮಾಡಿ ಇದನ್ನ ಕಮಲ ಹಾಸನ್ ಹೇಳಕ್ಕಲ್ಲ, ಪ್ರಪಂಚಕ್ಕೆ ತಿಳಿಸೋಕೆ, ದೇಶಕ್ಕೆ ತಿಳಿಸೋಕೆ, ಕನ್ನಡ ಸಾರ್ವಭೌಮ, ಕನ್ನಡಕ್ಕೆ ಶಕ್ತಿ ಇದೆ ಅಂತ ತಿಳಿಸೋದಕ್ಕೆ ಶಾಸನಸಭೆ ಕರೀಲೇಬೇಕು. ಮತ್ತು ಕಮಲ ಹಾಸನ್ ಮೇಲೆ ಮೊಕದ್ದಮೆ ದಾಖಲಿಸಿ ಬಂಧನ ಮಾಡಿ ಕರ್ನಾಟಕದ ನ್ಯಾಯಾಲಯದಲ್ಲಿ ಕರ್ಕೊಂಡು ಬರಲೇಬೇಕು.
ಹನ್ನೆರಡು ವರ್ಷ ಜೈಲ್ ಹಾಕ್ಬೇಕಣ್ಣ ಅವನು.
ಇದು ಬಹಳ ಇದು ಬಹಳ ಗಂಭೀರವಾದಂತ ಪರಿಸ್ಥಿತಿ. ಕನ್ನಡ ಚಳವಳಿ ಪಕ್ಷ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಪ್ರತಿಭಟನೆ ಮಾಡ್ತೀವಿ, ತೀವ್ರವಾಗಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತೇನೆ.